ಹಾಯ್ ಸ್ನೇಹಿತರೆ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಇಂದಿನ ಟೆಂಡರ್ ಆಗಿರೋ ರೇಟ್ ಹರಾಜು ಏನಾಗಿದೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಮಾರ್ಕೆಟ್ದಲ್ಲಿ ಇವತ್ತು ಏನು ರೇಟ್ ಐತಿ ನೋಡೋಣ. Onionrate. ಒಳ್ಳೆ ಚೆನ್ನಾಗೈತಿ. ಮಾರ್ಕೆಟ್ದಲ್ಲಿ ಬಂದು ತಿರುಗಾಡಿಕೊಂಡು ನೋಡ್ತಾ ಇದ್ದೀನಿ. ನಾನೇನು ಬೋರ್ಕರ್ ಅಲ್ಲ, ಏನೋ ಒಂದು ರೇಟ್ ಶೇರ್ ಮಾಡ್ಬೇಕಂತೇಳಿ ಇವತ್ತು ಹಾಗೆ ಬರ್ತಾಯಿದ್ದೆ, ಬಂದೆ ಎಲ್ಲ ಕಡೆಗೆ. ಇವತ್ತು ಈರುಳ್ಳಿ ಏನು ರೇಟ್ ಐತಿ, ಟಾಪ್ ರೇಟು, ಅದರಲ್ಲಿ ಕಮ್ಮಿ ಏನೈತಿ ಎಲ್ಲನೂ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಪೂರ್ತಿ ನೋಡಿದಾಗೆ ತಮ್ಮೆಲ್ಲರಿಗೂ ಗೊತ್ತಾಗೋದು. 50 ಕೆ ಜಿಗೆ 900 ರೂಪಾಯಿಗೆ ಒಂದು 50 ಕೆ ಜಿ ಅಂದರೆ ಒಂದು ಕ್ವಿಂಟಲ್ಗೆ 1800 ರೂಪಾಯಿ ಇದೆ ಈರುಳ್ಳಿ. 1800 ರೂಪಾಯಿ ಒಂದು ಕ್ವಿಂಟಲ್ಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆ ಜಿಗೆ 600 ರೂಪಾಯಿ ಇದೆ, ಅಂದರೆ 1200 ರೂಪಾಯಿ ಒಂದು ಕ್ವಿಂಟಲ್ಗೆ. 50 ಕೆ ಜಿಗೆ 600 ರೂಪಾಯಿ, ಒಂದು ಕ್ವಿಂಟಲ್ಗೆ 1200 ರೂಪಾಯಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 630 ರೂಪಾಯಿಗೆ 50 ಕೆ ಜಿ. ಈ ಥರ ಇದ್ದಿದ್ದು ಹೀಗೆ ನೋಡಿ, ಇದೇ ಕ್ವಾಲಿಟಿ 1260 ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಇಂದಿನ ಈರುಳ್ಳಿ ಮಾರ್ಕೆಟದಲ್ಲಿ ಹರಾಜಾಗಿದೆ. ಅದು ಏನು ಕೂಗಿ ಕೂಗಿ ಕೂಗ್ತಾ ಇದ್ದಾರೆ, ಅಷ್ಟೊಂದು ರೇಟು ಬೆಲೆ ಬಾಳುವಂಥ ಈರುಳ್ಳಿಗೆ ಅಷ್ಟೊಂದು ರೇಟು ಬೇಡಿಕೆ ಆಗ್ತಾಯಿದೆ. ಈ ಥರ ಈರುಳ್ಳಿ ನೋಡುವುದಾದರೆ 50 ಕೆ ಜಿಗೆ 950 ರೂಪಾಯಿ, ಒಂದು ಕ್ವಿಂಟಲ್ಗೆ 1900 ರೂಪಾಯಿ ಇದೆ. 1900 ಒಂದು ಕ್ವಿಂಟಲ್ಗೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಈ ರೀತಿ ದಪ್ಪ ಸ್ವಲ್ಪ ಚೆನ್ನಾಗಿದ್ದಿದ್ದು 50 ಕೆ ಜಿಗೆ 800 ರೂಪಾಯಿ, ಅಂದರೆ ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ದಪ್ಪ ಚೆನ್ನಾಗಿದ್ದಿದ್ದು ಈರುಳ್ಳಿ ಒಳ್ಳೆ ಕ್ವಾಲಿಟಿ ಡ್ರೈ ಇದ್ದಿದ್ದು ನೋಡೋದಾದರೆ ಇಂದಿನ ಮಾರುಕಟ್ಟೆ ಬೆಲೆ Yeshwantpurದಲ್ಲಿ 50 ಕೆ ಜಿಗೆ 680 ರೂಪಾಯಿಗೆ 50 ಕೆ ಜಿ. ಮತ್ತು ಇನ್ನೊಂದು 1360 ರೂಪಾಯಿಗೆ ಒಂದು ಕ್ವಿಂಟಲ್ ಆಗ್ತದೆ. 1360 ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಇಂದಿನ ಟೆಂಡರ್ ಮಾರ್ಕೆಟ್ ಆಗಿದೆ. ಈ ಥರ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಫಸ್ಟ್ ಕ್ವಾಲಿಟಿ ಕಲರ್ ನೋಡಿ 50 ಕೆ ಜಿಗೆ 930 ರೂಪಾಯಿ ಅಂದರೆ 1860 ರೂಪಾಯಿಗೆ ಒಂದು ಕ್ವಿಂಟಲು 100 ಕೆ ಜಿಗೆ. ಹೀಗೆ ಇಂದಿನ ರೇಟನ್ನು ಟೆಂಡರ್ ಆಗಿದೆ.
ಆದರೆ ಹೋದ ವಾರಕ್ಕಿಂತ ಈ ವಾರ ಸ್ವಲ್ಪ ರೇಟು ಡೌನು. ಆದರೂ ಮಿನಿಮಮ್ 1900 ಚಿಲ್ಲರೆ ಐತೆ. 50 ಕೆಜಿಗೆ 800 ರೂಪಾಯಿ. ಈ ರೀತಿ ಸ್ವಲ್ಪ ವೈಟ್ ಇದ್ದಿದ್ದು ನೋಡೋದಾದರೆ 1600, 1600 ರೂಪಾಯಿಗೆ ಒಂದು ಕ್ವಿಂಟಲು. ಈ ಥರ ಚೆನ್ನಾಗಿ ಚಿಕ್ಕದಿದ್ದಿದೆ 500 ರೂಪಾಯಿ 50 ಕೆಜಿ ಅಂದರೆ ಇದು 1000 ರೂಪಾಯಿ ಇದೆ. ಇನ್ನು ಮುಂದೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 1860 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ದಪ್ಪು ಚೆನ್ನಾಗಿದ್ದಿದ್ದು 1860 ರೂಪಾಯಿ. ಬಿಜಾಪುರದಲ್ಲಿ ಇಂದಿನ ಮಾರುಕಟ್ಟೆ ಆನಿವನ್ ರೇಟ್. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು, 1600, 830 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. ಬಿಜಾಪುರದಲ್ಲಿ ಇಂದಿನ ಟೆಂಡರ್ ಆಗಿದೆ. ಬೆಳಗಾವಿಯಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1470 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇಂದಿನ ಟೆಂಡರ್ ಆಗಿದೆ. ಒಳ್ಳೆ ಕ್ವಾಲಿಟಿ ನೋಡೋದಾದರೆ 1800 ಚಿಲ್ಲರೆ. ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಈ ರೀತಿ ಚೆನ್ನಾಗಿದ್ದಿದ್ದು 850 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ದಪ್ಪ ಡ್ರೈ ದಪ್ಪ ಇದ್ದಿದ್ದು ಚೆನ್ನಾಗಿದ್ದಿದ್ದು ನೋಡೋದಾದರೆ 2000 ರೂಪಾಯಿ ರೇಟಾಗಿದೆ ಇಂದಿನ. ಈ ರೀತಿ ಇದನ್ನು ನೋಡೋದಾದರೆ 950 ರೂಪಾಯಿಗೆ ಒಂದು ಕ್ವಿಂಟಲು. ಇದು ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು 1900 ರೂಪಾಯಿ ಇದೆ. ಈ ರೀತಿ ದಪ್ಪ ಇದ್ದಿದ್ದು. ಗರಿಷ್ಠ ಕನಿಷ್ಠ ನೋಡೋದಾದರೆ ಇಂದಿನ ಮಾರುಕಟ್ಟೆ ಈ ರೇಟನ್ನು ಇವತ್ತು ಟೆಂಡರ್ ಆಗಿದೆ. ಮತ್ತು ಯಾದಗಿರಿಯಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿಗೆ ಒಂದು ಕ್ವಿಂಟಲು. ಇಲ್ಲಿ ರೇಟ್ ಕಮ್ಮಿ ಐತೆ ಸ್ವಲ್ಪ. ಇದು 550 ರೂಪಾಯಿಗೆ ಒಂದು ಕ್ವಿಂಟಲು. ಚಿಕ್ಕದು ಎಲ್ಲ ಮಿಕ್ಸ್, ದಪ್ಪಂದು ಚಿಕ್ಕಂದು ಮತ್ತು ಡಬಲ್ ಇದ್ದಿದ್ದು ಈ ರೀತಿ ಇದ್ದಿದೆ, ಸ್ವಲ್ಪ ರೇಟ್ ಕಮ್ಮಿ ಐತೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದ್ದಿದ್ದು. ಇವತ್ತಿನ ಟೆಂಡರ್ ಮಾರ್ಕೆಟ್.
ಯಾದಗಿರಿಯಲ್ಲಿ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ಏನು ರೇಟ್ ಐತಿ ಇವತ್ತಿನ ರೇಟ್ ನೋಡೋದಾದರೆ, ಗರಿಷ್ಠ ಕನಿಷ್ಠ ನೋಡೋದಾದರೆ 870 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದ್ದಿದ್ದು. ಮಿಕ್ಸು ದಪ್ಪ ಸ್ವಲ್ಪ ಚಿಕ್ಕದು 850 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 630 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ, ಉಳ್ಳಾಗಡ್ಡಿಗೆ ಈ ರೇಟು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 1960 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆ ದಪ್ಪ ಡ್ರೈ, ದಪ್ಪ ಇದ್ದಿದ್ದು, ಡ್ರೈ ಇದ್ದಿದ್ದು, ಚೆನ್ನಾಗಿದ್ದಿದ್ದು ನೋಡೋದಾದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ. ಮಧ್ಯಮ ಬೆಲೆ 1050 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಹಸಿ, ಸ್ವಲ್ಪ ಕಲರ್ ಕಲರ್ ಬೇರೆ ಬೇರೆ ಈ ರೀತಿ ಇದ್ದಿದೆ 1050 ರೂಪಾಯಿ. ಈ ರೀತಿ ಇದ್ದಿದ್ದು 1960 ರೂಪಾಯಿಗೆ ಒಂದು ಕ್ವಿಂಟಲು. ಮೈಸೂರಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 950 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿಗೆ ಒಂದು ಕ್ವಿಂಟಲು. ಲಾಸ್ಟು ದಪ್ಪ ಡ್ರೈ ಇದ್ದಿದ್ದು 1960 ಏನು ಮಾರಾಟ ಆಗಿದೆ ಅದನ್ನೇ 1700 ಈ ರೀತಿ ಇದ್ದಿದ್ದು ಟೆಂಡರ್ ಆಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ ಈ ರೀತಿ ಈರುಳ್ಳಿ 1860 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 930 ರೂಪಾಯಿಗೆ ಒಂದು ಕ್ವಿಂಟಲು. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you, bye.